ತಿಂಗಳಾಗಿದೆ ಇದು ಅಷ್ಟೇ. ನಾನು ಇದರ ಬಗ್ಗೆ ಇವಾಗ ನಮ್ಮ ಜಮೀನುಗಳೆಲ್ಲ ಮೊದಲೇ ಖಾತೆಗಳಾಗಿದ್ದಾವೆ. ನಮ್ಮ ಜಮೀನು ಬಂದಿದ್ದೆ ಬೇರೆಯವರು ಈ ಥರ ಏಲಿಯನೇಷನ್ ಮಾಡಿಕೊಂಡು ಖಾತೆಗಳು ಮಾಡಿಕೊಂಡು ನಮ್ಗೆ ತೊಂದರೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಸಾರ್ವಜನಿಕರು ಅರ್ಜಿ ಕೊಟ್ಟಿದ್ದಾರೆ. ಇದರ ಬಗ್ಗೆ ನಮ್ಮ ಮೇಲಿನ ಅಧಿಕಾರಿಗಳಾದಂಥ EO ಸಾಹೇಬರಿಗೆ ವಿಷಯವನ್ನು ಮುಟ್ಟಿಸಿ ಹಳೆ ದಾಖಲೆಗಳೆಲ್ಲ ಪರಿಶೀಲಿಸಿ ಅದರ ಪ್ರಕಾರ ಅವ್ರಿಗೆ ಒಂದು ಸಾಹೇಬ್ರನ್ನೇ ಇಲ್ಲಿ ಕರೆಸಿ ಸ್ಪಾಟ್ ವಿಸಿಟ್ ಮಜರ್ ಮಾಡಿಸಿ ಅದನ್ನು ಒಂದು ಕ್ರಮ ಕೈಗೊಳ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಗುರುವಾರ ಅಂತ ಹೇಳಿದ್ದಾರೆ ಇವರು. ಏನಾದರೂ ಸಾಧ್ಯವಾದರೆ ಗುರುವಾರದ ಒಳಗಡೆ ಮಾಡಿ, ಗುರುವಾರದ ಮಧ್ಯಾಹ್ನದ ಒಳಗಡೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ ಇವರು, ಇತ್ಯರ್ಥಪಡಿಸಬೇಕು ಅಂತ ಹೇಳಿ.
ಮಧ್ಯಾಹ್ನ ಇಲ್ಲ ಅಂದ್ರೆ ನಾವು
ಸಾಹೇಬರು ನಾಳೆನೇ ಬಂದ್ರೆ ನಾಳೆನೇ ಸಾಹೇಬರು ಕರ್ಕೊಂಡ್ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತಾರೆ.
ಕೊಟ್ಟು ಕೂಡ ಮತ್ತೆ ಈ ಸೊತ್ತು ಮಾಡಿಕೊಟ್ಟಿದ್ರು 15 ದಿವಸ ಮುಂಚೆ. ನಾವು ಪೊಸಿಷನ್ ಅಲ್ಲಿ ಇದ್ದೀವಿ, ಮನೆಗಳು ಕಟ್ಕೊಂಡಿದ್ದೀವಿ, ಇದ್ರೂ ಕೂಡ ಈ ಸೊತ್ತು ಮಾಡಿಕೊಟ್ಟಿದ್ದಾರೆ.
ನೋಡಿ, ಈ ಸೊತ್ತು ಮಾಡಿರೋದಕ್ಕೆ ಇದೊಂದು ಅಬ್ಜೆಕ್ಷನ್ ಮತ್ತೆ ಇವ್ರ ಕಡೆಯಿಂದ. ಜವೀದ್ ಕೂಡ, ಜವೀದ್ ಇದು ರೀಸೆಂಟ್ ಆಗಿ ಕೊಟ್ಟಿರೋ ಜವೀದ್ ನಿನ್ನಲ್ಲಿ ಅದು ಒಳಗಡೆ ಇದೆ.
ಇದು ಮೊನ್ನೆ ಕೊಟ್ಟಿರೋದು, ಹಳೇದು ಇದು.
ಹಳೇದು ಇದೆ.
ಇದು ಹಳೇದು ಇದು.
ಹಳೇದು ಕೊಡೋದು.
ಸರ್, ಇವಾಗ ಈ ಸೊತ್ತು ಮಾಡಿದಾಗ ಚೆಕ್ ಬಂದಿಗೆ ಸೈನ್ ಹಾಕ್ಸ್ಕೋಬೇಕಲ್ಲ, ಹಾಕ್ಸ್ಕೊಂಡಿದ್ದೀರಾ?
ಮಾಜಾರೇ ಮಾಡಿಲ್ಲ.
ಮಾಡಿಲ್ಲ. ಯಾರ ಗಮನಕ್ಕೂ ಗೊತ್ತಿಲ್ಲ.
ಅಬ್ಜೆಕ್ಷನ್.
ಮಾಜರೇ ಮಾಡಿಲ್ಲ, ಹಂಗೆ ಈ ಸೊತ್ತುಗಳು ಮಾಡಿದ್ದಾರೆ. ಮಾಡಿರೋ ಈ ಸೊತ್ತುಗಳು ಇವಾಗ ಕ್ಯಾನ್ಸಲ್
ನೋಡಿ ಸರ್, ನಾನು 23/3/2024 ಅಬ್ಜೆಕ್ಷನ್ ಮಾಡಿದ್ದೀನಿ, ತಕರಾರು ಅರ್ಜಿ ಹಾಕಿದ್ದೀನಿ.
ಈ ತಕರಾರು ಅರ್ಜಿ 2024ರಲ್ಲೇ ಹಾಕಿದ್ದಾರೆ ಇವರು. 2025ರಲ್ಲಿ ಇವ್ರ ಸೈಟ್ನೇ ಈ ಸೊತ್ತು ಮಾಡ್ಕೊಟ್ಟಿದ್ದಾರೆ.
ಅದೇಂಗ್ ಸರ್ 15 ದಿವಸದಲ್ಲಿ ಈ ಸುತ್ತು ಮಾಡ್ಬಿಟ್ಟಿದ್ದಾರೆ?
ಏನೂ ಇಲ್ಲ.
ಹೆಂಗ್ ಮಾಡ್ಕೊಡ್ಬಿಡ್ತಾರೆ 15 ದಿವಸ?
ಮಾಡಿದ್ದಾರೆ ನೋಡಿ.
ಮಾಡಿದ್ದಾರೆ.
PDO ಅವ್ರು ಮಾಡಿದ್ದಾರೆ.
ನೋಟಿಸ್ ಕೊಟ್ಟಿಲ್ಲ ನಮ್ಗೆ.
ಮೊದ್ಲು ಅಬ್ಜೆಕ್ಷನ್ ಕೊಟ್ಟಿರೋದು ಇವರು. ನೋಡಿ, ಅವ್ರ ಶೆಡ್ ಸಮೇತ ಸೇರಿ ಅಬ್ಜೆಕ್ಷನ್ ಲೆಟರ್ ಕೊಟ್ಟಿದ್ದಾರೆ. ಅದಾದ್ಮೇಲೆ ಅದಕ್ಕೆ ಮೊದಲೇ ಇವರು ಒಂದು ಅಬ್ಜೆಕ್ಷನ್ ಲೆಟರ್ ಕೊಟ್ಟಿದ್ದಾರೆ. ಅದಾದ್ಮೇಲೆ ಈ ಸೊತ್ತು ಮಾಡಿದ್ದಾರೆ.
15 ದಿವಸದಲ್ಲಿ ಮಾಡ್ಬಿಟ್ಟು
ನಾವು ನಮ್ಗೆ ಭರವಸೆ ಕೊಟ್ರೆ ನಾವು ಇಲ್ಲಿಂದ ಹೋಗ್ತೀವಿ. ರೈಟಿಂಗ್ ನೋಡಿ ಕೊಡಿ, ನಾವು ಇಲ್ಲಿಂದ ಹೋಗ್ತೀವಿ.
ರೂಲ್ ಪ್ರಕಾರ ಅವ್ರದ್ದೇನು ಇಲ್ಲ, ಪಾಣಿಯಲ್ಲೂ
0 0 ಇದೆ ಸರ್.
0 RTC extent ಕೂಡ ನಾನು ಮೆನ್ಷನ್ ಮಾಡಿದೀನಿ.
Extent ಕೂಡ ಏನೂ ಇಲ್ಲ.
0 0 ಎಕ್ಸ್ಟೆಂಟ್. ಅವ್ರಿಗೆ ಯಾವುದೇ ರೀತಿ ಹಕ್ಕು ಇಲ್ಲ. ಅವ್ರ 5 ಜನ ಶೇರ್ ಹೋಲ್ಡರ್ಸ್, ಇವ್ರೊಬ್ರೇ ಹೆಂಗ್ ಮಾಡ್ತಾರೆ?
ನೋಡಿ ಸರ್, 0 0 ಬರ್ತಾ ಇದೆ.
ಗ್ರಾಮ ಠಾಣೆ ಸೈಡ್ ಎಲ್ಲ ಮಾರ್ಕೊಂಡಿದ್ದಾರೆ.
ಅಲ್ಲ, ಇವಾಗ ಗ್ರಾಮ ಠಾಣೆ 20 ಸೈಟ್ ಮಾಡ್ಕೊಟ್ಟಿದ್ದೀರಲ್ಲ, ಅವ್ರ ಅಗ್ರಿಮೆಂಟ್ ಮುಖಾಂತರ ನೀವು ಮಾಡಿದೀರಾ, ಹೆಂಗ್ ಮಾಡಿದ್ರೆ?
25 ಗುಂಟೆ ಇರೋದನ್ನು ಹಿಂಗ
ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ. ನಾನು ಬಂದು 1.5 ತಿಂಗಳಾಗಿದೆ ಅಷ್ಟೇ ನಾನು ಬಂದು. ನಾನು ಅದಕ್ಕೆ ಯಾವುದಕ್ಕೂ ನನಗೆ ಇವರು ನಮ್ಮ ಇವರು ಯಾರೋ ಇದು ಕೊಡಬೇಕು ಅಂತ ಕೊಟ್ಟರು.
ಲೈಸೆನ್ಸ್ ಮನೆ ಕಟ್ಟಕ್ ಲೈಸೆನ್ಸ್.
ಅಪ್ಪ, ನಾನು ಹೊಸದಾಗಿ ಬಂದಿದ್ದೀನಿ, ನಿಮ್ಮ ದಾಖಲೆಗಳು ಏನೇನೆಲ್ಲ ಇದೆಯೋ ಅದನ್ನು ತಗೊಂಬಂದು ಕೊಡ್ರಿ, ಪರಿಶೀಲನೆ ಮಾಡ್ತೀನಿ. ಒಂದು ದಿನ ಹಿಂದೆ ಮುಂದೆ ಆಗ್ತದೆ, ಕೊಡ್ತೀನಿ ಅಂತ ಹೇಳಿದ್ದೀನಿ ಹೊರತು ಕೊಡಲ್ಲ ಅಂತ ಹೇಳಿಲ್ಲ.
ಸರ್, ನಾನು ಮೀಟಿಂಗಲ್ಲಿ ಬಂದು ನಿಮ್ಗೆ ಹೇಳಿದೆ, ಒಂದು 2 ದಿವಸ ಟೈಮ್ ಕೊಡಪ್ಪ ಅಂತ. ನಾವು ನಿಮ್ಗೆ ರೆಸ್ಪಾನ್ಸೇ ಮಾಡಿಲ್ಲ ಸರ್, ರೆಸ್ಪಾನ್ಸೇ ಮಾಡಿಲ್ಲ.
ಅಲ್ಲ, ಇವಾಗ ನೀವು ಇದ್ದಾಗ ಮಾಡಿಲ್ಲ ಈ ಸುತ್ತು. ನೀವು ಮಾಡಿರೋದು ಹಳೆ PDO ಮಾಡಿರೋದು. ಆ ಹಳೆ PDO ಕರ್ಸಿ, ಹಳೆ PDO ಕರ್ಸಿ, ಇಲ್ಲಾಂದ್ರೆ ಇವಾಗ ನೀವು ಇವತ್ತೇ
ಅವರು ಮಾಡಬೇಕಂತಂದ್ರೆ ಮೇಲಿನ ಅಧಿಕಾರಿಗಳು ಅವ್ರಿಗೆ ಏನು ಆರ್ಡರ್ ಕೊಟ್ಟಿದ್ದಾರೆ, ಏನು ಹೆಂಗೆ ಅಂತ ಹೇಳ್ಬಿಟ್ಟು ಅದನ್ನು ನೋಡ್ತೀನಿ, ಫೈಲ್ ನೋಡ್ತೀನಿ. ಅದನ್ನು ಫೈಲ್ ನೋಡಿ ಸರ್ ಈ ಥರ ಬಂದು ಇವಾಗ ನೀವು ಮೆಮೊರಂಡಮ್ ಕೊಡಿ, ಇಂಥದ್ದಿಂಥ ಇಂಥದ್ದಿಂಥ ಸಮಯ ಈ ಥರ ಆಗಿದೆ,
ಕೊಟ್ಟಿದ್ದೀವಲ್ಲ ಸರ್ ನಾನು.
ಎಲ್ಲ ಸರ್,
ಫೈಲ್ ಈ ಥರ ಇದೆ.
ಅಲ್ಲ ಸರ್, ಅವ್ರಿಗೆ ಇವಾಗ ಈ ಸೊತ್ತು ಮಾಡಿದಿರಲ್ಲ, ಅದು ರೆಕಾರ್ಡ್ ಇರ್ತದಲ್ಲ ನಿಮ್ಮಲ್ಲಿ.
ಸರ್ವೆ ನಂಬರ್ ಎಲ್ಲ
ಅದೇ.
ಏನೇನು ಕೊಟ್ಟಿದ್ದಾರೆ ರೆಕಾರ್ಡ್ ನೀವು ವೆರಿಫೈ ಮಾಡಿ.
ಅದಲ್ಲ, ಅದೇ ನೀವು ಕೊಟ್ಟಿದ್ದೀರಲ್ಲ ಈ ಒಂದು ರೆಕಾರ್ಡ್ ಮೇಲೆ, ಅವ್ರು ಮಾಡಿರೋ ರೆಕಾರ್ಡ್ ಮೇಲೆ ನಾವು ಈ ತರ ಮಾಡಿರೋ ಸಮಯ ಇದನ್ನು ಕ್ಲಾರಿಫಿಕೇಶನ್ ಕೊಡಿ ಅಂತ ಹೇಳ್ಬಿಟ್ಟು
ಸರ್, ಇವಾಗ ಒಂದು ಸ್ಕೆಚ್ ಮಾಡ್ಬೇಕಾದ್ರೆ ಇವಾಗ ಒಂದು ಕನ್ವರ್ಷನ್ ಆದ್ಮೇಲೆ ಸ್ಕೆಚ್ ಆಗುತ್ತಲ್ಲ, ಸ್ಕೆಚ್ ಯಾವಾಗ ಮಾಡ್ತಾರೆ? ಕನ್ವರ್ಷನ್ 80, 88, 89ರಲ್ಲಿ ಆಗಿರೋದು. ಅವಾಗ ಕನ್ವರ್ಷನ್ ಆಗಿದೆ. ಆ ಕನ್ವರ್ಷನ್ ಆದ್ಮೇಲೆ ಇವರು ಆಟೋಮೆಟಿಕ್ ಆಗಿ ನಾರ್ಮಲ್ ಅಗ್ರಿಮೆಂಟ್ ಮಾಡಿ ಎಲ್ಲರಿಗೂ ಮಾರ್ಬಿಟ್ಟಿದ್ದಾರೆ. ಎಲ್ಲರಿಗೂ ಅಗ್ರಿಮೆಂಟ್ ಮಾಡಿ ಮಾರಿದ್ಮೇಲೆ ಫಾರ್ಮ್ 910 ಕೊಟ್ಟು ನೀವು ರಿಜಿಸ್ಟರ್ ಎಂಟ್ರಿ ಮಾಡ್ಕೊಂಡು ಅವ್ರಿಗೆ ಗ್ರಾಮ ಪಂಚಾಯತಿ ಖಾತೆ VP ಖಾತೆ ಕೂಡ ಕೊಟ್ಬಿಟ್ಟಿದ್ದೀರಾ. VP ಖಾತೆ ಕೊಟ್ಟು ಅದನ್ನ ಗೌರ್ಮೆಂಟ್ ಮನೆ ಹಾಕಿ ರಿಜಿಸ್ಟರ್ ಕೂಡ ಆಗಿದೆ, ಆಯ್ತಾ? ಅದೆಲ್ಲ ಆಗೋದ್ಮೇಲೆ 2021ರಲ್ಲಿ ಸ್ಕೆಚ್ ಮಾಡಿದ್ರೆ ನೀವು ಸ್ಕೆಚ್ ಅಪ್ರೂವಲ್ ಕೊಡ್ತೀರಾ?
ಪ್ರಾಪರ್ಟಿ ಏನಕ್ಕೆ ಇರ್ತದೆ ಅವ್ರ?
ಪ್ರಾಪರ್ಟಿ ಏನಕ್ಕೆ ಇರ್ತದೆ? VP ಖಾತೆ ಮಾಡಿ ನೀವು ಮನೆ ಕಟ್ಟಿ ಎಲ್ಲ ಆದ್ಮೇಲೆ ಅವ್ನಿಗೆ ರೈಟ್ಸು ಇಲ್ಲ, ರೈಟ್ಸ್ ಇಲ್ಲ ಹೋಗ್ಲಿ.
DC CONVERSION ಆದ್ಮೇಲೆ
ಅದಾದ್ಮೇಲೆ ಸ್ಕೆಚ್ ಅಪ್ರೂವಲ್ ಮಾಡಿ ಸ್ಕೆಚ್ ಮುಖಾಂತರ ಈ ಸೊತ್ತು ಹೆಂಗ್ ಮಾಡ್ತೀರಾ? ಸ್ಕೆಚ್ ಮುಖಾಂತರ ಈ ಸೊತ್ತು ಹೆಂಗ್ ಮಾಡ್ತೀರಾ? ಸ್ಕೆಚ್ ಡಮ್ಮಿ ಸ್ಕೆಚ್ ಮಾಡ್ಕೊಂಡು ಇವಾಗ ನಾನೊಂದು ಸ್ಕೆಚ್ ಮಾಡ್ಕೊಂಡ್ ಬರ್ತೀನಿ, ಊರೆಲ್ಲ ಈ ಸೊತ್ತು ಮಾಡ್ಕೊಂತೀರಾ?
ಖಾಲಿ ಇರೋ ಸೈಡ್ ಎಲ್ಲ
40 ವರ್ಷ ಪೊಸಿಷನ್ ಅಲ್ಲಿ ಇದ್ದೀವಿ, ನಮ್ಮ ಈ ಸೊತ್ತು ಮಾಡ್ಕೊಡ್ತಾರೆ ಅಂದ್ರೆ ಹೆಂಗ್ ಸರ್?
ಈಗ ಈ ಒಂದು ಇದ್ರ ಮೇಲೆ ಹಳೆ ನಲ್ಲಿ ನಾನು ಪರಿಶೀಲನೆ ಮಾಡಿಬಿಟ್ಟು ಈ ಥರ ಕೊಟ್ಟಿದ್ದಾರೆ, ಅದು ಅವ್ರದ್ದೆಲ್ಲ ಸೊತ್ತು ಈ ಥರ ಕೊಟ್ಟಿದ್ದಾರೆ.
ಸೊತ್ತು ಅವ್ರದ್ದು ಅಲ್ಲ, ಸೊ ಡಮ್ಮಿ ಸ್ಕೆಚ್ ಮುಖಾಂತರ ಈ ಸೊತ್ತು ಮಾಡಬಾರ್ದು.
ಮಾಡಬಾರ್ದು ಅಷ್ಟೇ.
ಅಷ್ಟೇ.
ಸರ್, ಅವ್ರು ಮಾಡಿದಾರಲ್ಲ, ಆ
ಇವಾಗ ಮಾಡಿರೋ
ಆ ಸ್ಕೆಚ್ ಮುಖಾಂತರ ಆ ಸ್ಕೆಚ್ ಕೊಡು ನಮಗೆ ಏನಂದ್ರೆ ಆ ಡಮ್ಮಿ ಸ್ಕೆಚ್ ಮುಖಾಂತರ ಯಾರಿಗೂ ಈ ಸೊತ್ತು ಮಾಡ್ಕೊಡ್ಬಾರ್ದು.
ಫೈಲಲ್ಲಿ ಏನೇನು ಹಾಕಿದಾರೋ ಅದು ನೋಡಿ ವೆರಿಫೈ ಮಾಡಿ. ಯಾರ ಆದೇಶದ ಮೇರೆಗೆ ಮಾಡಿದಾರೋ, ಯಾರು ಇದ್ರ ಮೇಲೆ ಮಾಡಿದಾರೋ, ಇಲ್ಲ ಸ್ಕೆಚ್ ಮೇಲೆ ಮಾಡಿದಾರೋ ಏನು ಅಂತ ನೀವು ವೆರಿಫೈ ಮಾಡಿ
ಮಾಡಬಾರ್ದು. ಅದು ಮಾಡಿರೋದನ್ನ ಕ್ಯಾನ್ಸಲ್ ಮಾಡಬೇಕು.
ಮಾಡಿರೋದು ಕ್ಯಾನ್ಸಲ್ ಮಾಡ್ಬೇಕು.
ದಯವಿಟ್ಟು. ಎಂಟು ಎಂಟು ಇದು ಮಾಡಿದಾರಲ್ಲ, ಅದು
8 ಕ್ಯಾನ್ಸಲ್ ಮಾಡಬೇಕು.
8 ಸೋಮಶೇಖರ್ ರೆಡ್ಡಿ ಹೆಸರಲ್ಲಿ ಯಾವ್ದು ಈ ಸೊತ್ತು ಮಾಡಿದ್ರೆ ಎಲ್ಲ ಕ್ಯಾನ್ಸಲ್ ಮಾಡಿ.
ಒಟ್ಟು
6/4ರಲ್ಲಿರೋದು.
6/4ರಲ್ಲಿ ಇರೋದು ಗ್ರಾಮ ಠಾಣಾ ವಿಷಯ ಬೇಡ. 6/4ರಲ್ಲಿ ಎಷ್ಟು ಈ ಸೊತ್ತು ಮಾಡಿದ್ರೆ ಎಲ್ಲ ಕ್ಯಾನ್ಸಲ್ ಮಾಡಿ, ಸ್ಪಾಟ್ ಮಾಜಾರ್ ಮಾಡಿ, ಯಾರಿದಾರೋ ಅವ್ರಿಗೆ ಈ ಸೊತ್ತು ಮಾಡ್ಕೊಡಿ.
ಕ್ಯಾನ್ಸಲ್ ಮಾಡಿ. ಯಾರು
ಗ್ರಾಮ ಠಾಣೆ ಮಾಡ್ಕೊಂಡಿದ್ದಾನೆ.
ಯಾರು ಪೊಸಿಷನ್ ಅವ್ರಿಗೆ ಮಾಡ್ಕೊಡಿ.
ಪೊಸಿಷನ್
ನಾವೇನು
ಅದು
ಮಾಡ್ಕೊಡಿ.
ನೀವು ಇಲ್ಲಿಗಲ್.
ಬಾಗ್ಲಾಕೋಣ ಅಷ್ಟಕ್ಕಷ್ಟೇ.
ಗಣೇಶ್
ರಾಣಪ್ಪ ಉದಾಹರಣಪ್ಪ.
ಅವ್ರಿಗೂ ಒಂಚೂರು ಮಾಡಿ, ಈ ಥರ ಆಗಿದೆ, ಈ ಥರ ಎಲ್ಲ FS ಅವ್ರು ಬಂದ್ಬಿಟ್ಟು ಇದು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹಳೆ PDO phone ಮಾಡಿ.
ಹೊಸ ಪಿಡಿ ಅವ್ರಿಗೆ ಕೇಳ್ರಪ್ಪ.
ಅವ್ರು ಕ್ಯಾನ್ಸಲ್
ಕ್ಯಾನ್ಸಲ್ ಮಾಡಬೇಕು, ನಮ್ಗೆ ಬರ್ಕೊಡ್ಬೇಕು.
ಬರ್ಕೊಡ್ಬೇಕು.
ಮೀటింగ్లో PS
ಹೊಸ ಮಾಡಿದ್ರಿಂದ ನಮ್ಗೆ
ಈಗ ಹೊಸದಾಗಿ ಸೋಮಶೇಖರ್ ರೆಡ್ಡಿ ಅವ್ರಿಗೆ ಮಾಡಿರೋ ಈ ಸ್ವತ್ತುಗಳು ಕ್ಯಾನ್ಸಲ್ ಮಾಡ್ತೀವಿ ಅಂತ ಅವ್ರು ಭರವಸೆ ಕೊಟ್ರೆ ಮಾತ್ರ ನಾವ್ ಇಲ್ಲಿಂದ ಹೋಗ್ತೀವಿ, ಇಲ್ಲಾಂದ್ರೆ ನಾವು ಹೋಗೋದಿಲ್ಲ, ನಾವ್ ಇಲ್ಲೇ ಮುತ್ತೆ ಹಾಕ್ತೀವಿ.
ಅವ್ರ ಪರ್ಮಿಷನ್ ಕೊಟ್ಟರೆ ನಾನು ಬರ್ತೀನಿ.
ಸರ್, ಅವ್ರನ್ನ ಕರ್ಸಿ ಸರ್.
ಮಾತಾಡಿ ಸರ್, ಮಾತಾಡಿ ಹೇಳಿ ನೀವು. ಸರ್, ಹಿಂಗಿದೆ ಸಮಸ್ಯೆ ಊರಲ್ಲಿ ಬರಲೇಬೇಕು.
ఈ పిలుస్తా రేపిస్తా అంటారు సార్. ఇప్పుడు కీలేదు సోమశేఖర్ రెడ్డి అడగల్లా, వీళ్ళు అడగల్లా, పత్రాలు తెయ్యండి అన్నీ వంత జనసంతా వ్యర్థ ఇస్తే ఇస్తే కూడా అప్పటికి ఇలేదు. వస్తే అయిపోతుంది రాపా, రేపు రాపా అని చెప్పేది ఈ సొత్తు. నేను తీసుకుని 4 ఏళ్ళు 5, నేను తీసుకుని 10 ఏళ్ళు అయింది ఆ జమీన్ తీసుకొని, సైట్ తీసుకొని. నాకు ఈ సొత్తు అయింది, ఈ సొత్తు వాడి వాడికి అయింది. మారింది కూడా మళ్ళీ నాకు ఇల్లు కడతా ఉన్నాను, ఇల్లు కడతాను. సోమశేఖర్ రెడ్డి కంప్యూటర్ ఇచ్చేది ఇచ్చేది. మళ్ళీ వచ్చి సార్ మాకు లైసెన్స్ ఏంటి సార్ అంటే, ఇప్పుడు సార్ రేపు ఇస్తాను, మీ డాక్యుమెంట్స్ వచ్చింది అనేది డాక్యుమెంట్స్ అన్ని ఇచ్చి 2 నెలలు అవుతా ఉంది.
ಮನೆ ಕಂದ ಎಷ್ಟು ಕಟ್ಸ್ಕೊಂತಾರ? ಮನೆ ಕಂದಾಯ ಕಂದಾಯ ಕಂದಾಯ
కందాయ కింద అంత కట్టేసినాము, కందాయ కట్టినాము, లైసెన్స్ చేసుకుని అన్ని చేసుకున్నాము. కందాయ కట్టి వాళ్ళ కందాయ కట్టించుకున్నారు.
ಇವ್ರಿಗೆ ಲೈಸೆನ್ಸ್ ಕೊಟ್ಬಿಡಿ
ನಾನು ಬಂದು ಸರ್, ನಾನು ನಿಮ್ಗೆ ಮೆಮೊರಮ್
ಮೀಟಿಂಗ್ ಅಲ್ಲಿ ಅಲ್ಲ, ಎಲ್ಲಾ ಸದಸ್ಯರು ಹೇಳಿದ್ದೇನೋ, ಇವ್ರಿಗೆ ಲೈಸೆನ್ಸ್ ಕೊಟ್ಬಿಡಿ ಅಂತಾನೆ ಹೇಳಿದ್ದು.
ಹೇಳಿದ್ರಿ, ಇಲ್ಲ ಅಂತ ಹೇಳಿಲ್ಲ. ಅಲ್ಲ, ನಾನು ಹೇಳ್ತೀನಿ ನೋಡಿ, ಅದಕ್ಕೆ ಹೇಳಿದ್ರಿ. ನಾನು ದಾಖಲೆಗಳು ಹಿಂದೆ ಮುಂದೆ ಪರಿಶೀಲನೆ ಮಾಡಿಕೊಂಡು ಕೊಡಬೇಕು, ಏಕೆ ಯಾಕೆ ಕೊಡೋದಕ್ಕಲ್ಲ ನಾನು ಹೇಳೋದು.
ಅದ್ ನೋಡ್ಬಿಟ್ಟು ಇವತ್ತೇ ಕೊಟ್ಬಿಡ್ತೀನಿ ಅಂತ ಹೇಳಿಲ್ವಾ? ಇವಾಗ ಒಂದ್ ತಿಂಗಳ ಮೇಲೆ ಆಗ್ತಾ ಇದೆ, ಇವಾಗ ಯಾಕೆ ಕೊಟ್ಟಿಲ್ಲ ನೀವು?
ಇಲ್ಲ, ಕೊಡೋದಿಲ್ಲ ನಮ್ಗೆ. ಈ ಸೊತ್ತು ಮಾಡ್ಬೇಕು ಅಂದ್ರೆ ಇಲ್ಲ ನಮ್ಗೆ ಗೊತ್ತಿಲ್ಲ, ಇವ್ರನ್ನ ಕೇಳು ಅಂತ ಹೇಳ್ತಾರೆ. ಯಾವ ಸೋಮಶೇಖರ್ ರೆಡ್ಡಿ ನಾವು ಕೇಳ್ಬೇಕಾ? ನಮ್ ಸೊತ್ತಿಗೆ ಅವ್ರಿಗೂ ಕೇಳ್ಬೇಕಾ? ಇಲ್ಲಿ ಮೀರೋ ಆಫೀಸ್ ಎಲ್ಲ ನೀವೇ ಫೋನ್ ಮಾಡಿ ಹೇಳ್ತೀರಾ ಅವ್ನಿಗೆ ಬಾ ಅಂತ ಹೇಳ್ಬಿಟ್ಟು. ಮೊನ್ನೆ ಇವ್ರು ಬಂದು ಈ ಸೊತ್ತು ಕೊಡ್ಬೇಕಂದ್ರೆ ಸೋಮಶೇಖರ್ ರೆಡ್ಡಿ ಫೋನ್ ಮಾಡಿದ್ದಾರೆ, ಫೋನ್ ಮಾಡಿ ಕರ್ಸಿದ್ದಾರೆ ಅವನ್ನ. ಅವನು ಅವಾಗ ಬಂದು ಇದು ಕೊಡ್ತಾ ಇದ್ದಾನೆ ಪೇಪರ್. ಇಲ್ಲ ಸರ್, ನಾವು ಮಾಡೋಕ್ಕಾಗಲ್ಲ, ಸೋಮಶೇಖರ್ ರೆಡ್ಡಿ ಕೊಟ್ಟಿದ್ದಾರೆ ಅಂತ. ಮನೆ ಲೈಸೆನ್ಸ್ಗೆ ಕಟ್ಟೋದಕ್ಕೆ ಲೈಸೆನ್ಸ್ಗೆ ನಿಮ್ಗೆ ಇಷ್ಟ ಬಂದಾಗೆಲ್ಲ ಮಾಡ್ತೀರಾ ನೀವು. ಪಂಚಾಯತ್ ಆಫೀಸಲ್ಲಿ ಸೇರ್ಕೊಂಡು ನೀವೆಲ್ಲ ಕಳ್ರೆ, ನೀವು ಪಂಚಾಯತ್ ಆಫೀಸಲ್ಲಿ ಇರೋರು.
చేసి.
ನಿನ್ನೆಲ್ಲ ಮನೆ ಹೆಂಗ್ ಮಾಡ್ಬಿಟ್ಟು ಅವನು?
ಹಳೆ PDO ಮಾಡಿರೋದ್ರಿಂದ, ಹಳೆ PDO ಮಾಡಿರೋದ್ರಿಂದ ಹಳೆ PDO ಇದಕ್ಕೆ ಬಂದು ಉತ್ತರ ಕೊಡ್ಬೇಕು.
ಉತ್ತರ ಕೊಡ್ಬೇಕು.
ಹಳೆ PDO EO ಇಬ್ರು ಉತ್ತರ ಕೊಡ್ಬೇಕು.
ಕನ್ವರ್ಷನ್ ಲ್ಯಾಂಡ್ ಇದು, ಕನ್ವರ್ಷನ್ ಲ್ಯಾಂಡ್ 6 6 4 conversion land. DC conversion ಆಗಿದೆ, ಪೌತ ವರ್ಷ ತೆಗಿದ್ದೇನೆ. ಅದ್ ಹೆಂಗ್ ತೆಗಿದ ಅದು ಪೌತ ವರ್ಷಕ್ಕೆ? ಅದ್ರಲ್ಲಿ ನಾವು ಮಾಡ್ಕೊಂಡಿರೋರ್ಗೆ ನಮ್ಗೆ
ಅಲ್ಲ, ಇವಾಗ EO ಬರ್ಲೇಬೇಕು ಇಲ್ಲಿಗೆ.
ಇವ ಬರ್ಲೇಬೇಕು.
EO ಬರ್ಲೇಬೇಕು ಇಲ್ಲಿಗೆ.
ಇವ ಬರ್ಲೇ ಇವ ಬರ್ಲೇಬೇಕು.
ಹಳೆ EO ಇಬ್ರು ಬರ್ಬೇಕು.
ಇಬ್ರು ಬರ್ಲೇಬೇಕು ಇಲ್ಲಿಗೆ.
ಸರ್, ಸರ್, ಇವಾಗ ಇಮಿಡಿಯೇಟ್ ಇವಾಗ ಫೋನ್ ಮಾಡಿ ಇವಾಗ ಸಾಹೇಬ್ ಇಲ್ಲಿ ಬರ್ಬೇಕು.
ಕರ್ಸಿ ಅವ್ರನ್ನ.
ಇಲ್ಲ
ಇವಾಗ ಬಂದಿಲ್ಲ ಅಂದ್ರೆ ಅವ್ರು ಹೋಗಲ್ಲ. ಧರಣಿ ಇಲ್ಲೇ ಇಲ್ಲೇ
ಧರಣಿ ಇಲ್ಲಿ ಕೂರ್ತಾ ಇದ್ದೀವಿ. ಇಲ್ಲೇ ಕೂತ್ಕೊಂಡಿರ್ತೀವಿ.
ಇಲ್ಲೇ ಕೂತ್ಕೊಂಡಿರ್ತೀವಿ.
ಇವಾಗ ಸಾಹೇಬ್ರು ಬರ್ಲೇಬೇಕು ಇವಾಗ ಇಲ್ಲಿಗೆ. ಇವಾಗ ಸಾಹೇಬ್ರು ಬರಕ್ ಹೇಳಿ.
ಇವ ಸಾಹೇಬ್ರು ಫೋನ್ ಮಾಡಿ.
ಇವಾಗ ಸಾಹೇಬ್ರು ಬರಕ್ ಹೇಳಿ, ಇಲ್ಲೇ ಕೂತಿರೋಣ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಇವರು ಬರ್ಲೇಬೇಕು.
ಬರ್ಲೇಬೇಕು, ಬರ್ಲೇಬೇಕು.
ಇವರು ಬರ್ಲೇಬೇಕು.
ಬರ್ಲೇಬೇಕು, ಬರ್ಲೇಬೇಕು.
ಇವ ಬರ್ಲೇಬೇಕು.
ಬರ್ಲೇಬೇಕು, ಬರ್ಲೇಬೇಕು.
ಇವರು ಬರ್ಲೇಬೇಕು.
ಇವಾಗ ಮಾಡಿರುವಂತ ಈ ಸೊತ್ತುಗಳನ್ನ ತಕ್ಷಣ
ಕ್ಯಾನ್ಸಲ್
ಕ್ಯಾನ್ಸಲ್ ಮಾಡಬೇಕು.
ಅವ್ರ ಸೋಮಶೇಖರ್ ರೆಡ್ಡಿ ಮಾಡಿರೋ ಎಲ್ಲಾ ಈ ಸೊತ್ತುಗಳು ಕ್ಯಾನ್ಸಲ್
ಇಲ್ಲ ಅಂದ್ರೆ
ಕ್ಯಾನ್ಸಲ್ ಮಾಡಬೇಕು.
ಮಾಡಬೇಕು.
ಈಗ ಮಾಡಿರೋ ಈ ಸೊತ್ತುಗಳು, ಸೋಮಶೇಖರ್ ರೆಡ್ಡಿ ಮಾಡಿರೋ ಈ ಸೊತ್ತುಗಳು ಎಲ್ಲ ಕ್ಯಾನ್ಸಲ್ ಮಾಡಬೇಕು.
న్యాయంగా ఉండడానికి ఇల్లు కట్టుకున్నానికి వానికి లైసెన్స్ ఇచ్చాడా? యారే వాళ్ళకి ఇచ్చేది
ಏನೇ ಈ ಸೊತ್ತು ಮಾಡ್ಬೇಕಾದ್ರೆ ಸೋಮಶೇಖರ್ ರೆಡ್ಡಿ ಕೇಳ್ಬಿಟ್ಟು ಮಾಡ್ಬೇಕಾ ನೀವು ಈ ಸೊತ್ತುನ?
40 ఏళ్ళ నాడు అమీర్ సాబ్ ఇచ్చిన దానికి ఇప్పుడు ఈ ఖాతా చేసుకోవచ్చున్నారు.
ಮಲ್ನಾಯಕನಹಳ್ಳಿ ಗ್ರಾಮದಲ್ಲಿ ಯಾವ್ದೊಂದು ಈ ಸೊತ್ತು ಮಾಡ್ಬೇಕಂದ್ರೆ ಸೋಮಶೇಖರ್ ರೆಡ್ಡಿ ಕೇಳ್ಬೇಕಂತೆ. ನಿಮ್ಮ ಆಫೀಸ್ ನಲ್ಲಿ ಇರೋರು ಹೇಳೋದು ಮಾತು. ನಮ್ಮ ಇವ್ರು ಬಂದಿರೋ ನಿಮ್ಮ ಆಫೀಸ್ ಅವರೇ ಫೋನ್ ಮಾಡಿ ಕೇಳ್ತಾರೆ ಅವ್ರಿಗೆ. ಸೋಮಶೇಖರ್ ಅವ್ರು ಫೋನ್ ಮಾಡ್ತಾರೆ, ನೀವು ಬನ್ನಿ, ಈ ತರ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು.
ಬರ್ಲೇಬೇಕು,
ನೀವು ಬರ್ಲೇಬೇಕು.
ಬರ್ಲೇಬೇಕು, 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 ಬರ್ಲೇಬೇಕು.
ನೀವು ಬರ್ಲೇಬೇಕು. ನೀವು ಬರ್ಲೇಬೇಕು. ನೀವು ಬರ್ಲೇಬೇಕು. ನೀವು ಬರ್ಲೇಬೇಕು.
ಏ ಮಂಜು, ರಾಂಡಪ್ಪ.
పిడిఓ రాలేదు కింద ఉన్నాడు.
ಕಾನೂನು ಅಂತ ಕಾನೂನು, ಕಾನೂನು ಅಂತ ಕಾನೂನು, ಸರ್ಕಾರ ಅಂತ ಸರ್ಕಾರ.
ಅವ್ರ ಅಪ್ಪಂದಂತೆ ಸರ್ಕಾರ.
ಬೇಕೇ ಬೇಕು.
ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬರಲೇಬೇಕು, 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 ಬರಲೇಬೇಕು.
ನೀವು ಬರ್ಲೇಬೇಕು.
ಬರಲೇಬೇಕು, ಬರಲೇಬೇಕು.
ಇಒ ಬರಲೇಬೇಕು.
ಬರಲೇಬೇಕು, ಬರಲೇಬೇಕು.
ಇಒ ಬರಲೇಬೇಕು.
ಬರಲೇಬೇಕು, ಬರಲೇಬೇಕು.
ಡಿಸಿ ಬರಲೇಬೇಕು.
ಬರಲೇಬೇಕು, ಬರಲೇಬೇಕು.
ಡಿಸಿ ಬರಲೇಬೇಕು.
ಬರಲೇಬೇಕು, ಬರಲೇಬೇಕು.
ಡಿಸಿ ಬರಲೇಬೇಕು.
ಬರಲೇಬೇಕು, ಬರಲೇಬೇಕು.
ಡಿಸಿ ಬರಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಕ್ರಮವಾಗಿ ಈ ಸೊತ್ತು ಮಾಡಿರುವ ಅಧಿಕಾರಿಗಳಿಗೆ, ಅಕ್ರಮವಾಗಿ ಈ ಸೊತ್ತು ಮಾಡಿರುವಂತ ಅಧಿಕಾರಿಗಳಿಗೆ, ಅಕ್ರಮವಾಗಿ ಈ ಸೊತ್ತು ಮಾಡಿರುವಂತ ಅಧಿಕಾರಿಗಳಿಗೆ ಬರಲೇಬೇಕು, ಬರಲೇಬೇಕು.
ಧಿಕ್ಕಾರ. ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಇಒ ಬರಲೇಬೇಕು.
ಬರಲೇಬೇಕು, ಬರಲೇಬೇಕು.
ಪಿಡಿಒ ಬರಲೇಬೇಕು.
ಬರಲೇಬೇಕು, ಬರಲೇಬೇಕು.
DC ಬರಬೇಕು ಅಂತ ಹೇಳಿ.
క్లీనింగ్ వచ్చేసి నువ్వే పక్కన.
ಇಲ್ಲಿಂದ ಸ್ಟಾರ್ಟ್ ಮಾಡೋಣ.
ಅಲ್ಲೇ ನಾನು ಅಲ್ಲೇ ಒಳಗಡೆ.
ಗಾಡಿ ಎತ್ತನು ದುರಾಮ ಪದಮ.
ಇಲ್ಲ, 15 ಅಡಿ ಯಾವ್ದು ಇದು ಸೋಮಪ್ಪಂದ ಇದೈತೆ.
ಅದೇ.
ಇದೇ ಮಾಡಿರೋದು. ಇದೇ ಸೈಡ್, ಇದೇ ಸೈಡ್ ಈ ಸುತ್ತು ಮಾಡಿರೋದು.
ಮಾಡಿರೋದು.
ಗ್ರಾಮ್ ಟನ್ನಲ್ಲಿ ಮಾಡಿರೋದು. ಇಲ್ಲಿ ಇದು ಜಾಗ, ಇದು ಈ ಸುತ್ತು ಮಾಡಿರೋದು.
ರೋಡ್ ಇರೋ ಜಾಗ ಗ್ರಾಮ ಠಾಣ ಅವ್ರ ಮನೆ ಮುಂದೆ ಮಾಡಿದ್ದಾರೆ ಅಂತ ಹೇಳಿ. ಗ್ರಾಮ ಠಾಣ ಅಲ್ಲಿಂದ ಇದೆಲ್ಲ ಗ್ರಾಮ ಠಾಣ, ಇದೆಲ್ಲ ಈ ಮನೆಗಳೆಲ್ಲ ಅವರೇ ಮಾರಿರೋದಾದ್ರೆ.
ಇದೆಲ್ಲ ಗ್ರಾಮ್ ಟನ್ನೇ.
ಈ ಸೈಟು ಅವರೇ ಮಾರೋದು, ಆ ಸೈಟು ಅವರೇ ಮಾರೋದು, ಆ ಸೈಟು ಅವರೇ, ಅದು ಅವರೇ, ಅದು ಅವರೇ, ಆ ಕಡೆ ಅವರೇ.
ರೋಡ್ ಇರ್ಬೇಕಾಗಿತ್ತಲ್ಲ ಹಂಗಾರೆ.
ಹಾ, ಅದೇ ಆ ರೋಡ್ನ ಈ ಸುತ್ತು ಮಾಡಿದ್ದಾರೆ ಇವಾಗ. ಹ್ಮ್.
ಈ ಕಡೆ ಬಂದ್ಬಿಡಿ.
ರಮೇಶ ಸರ್.
ಅಲ್ಲ, ಅದೆಲ್ಲ ಇಂಪಾರ್ಟೆಂಟ್. ಇವಾಗ ಇಲ್ಲಿ ರೋಡು, ಈಗ ಅವ್ರ ಮನೆಗೆ ರೋಡ್ ಇತ್ತಲ್ಲ.
ಅದು ಗ್ರಾಮ ಠಾಣ ರೋಡ್ ಸರ್, ಅದು ಗ್ರಾಮ ಠಾಣ ಜಮೀನಲ್ಲಿ ಮಾಡಿರೋದು.
ಮುಂದೆಗೆಲ್ಲ ಇವರೇ ಮಾಡೋದು. ಇವ್ರ ಹೆಸರುಗಳೆಲ್ಲ ಕೊಡ್ತೀನಿ, ಯಾರು ಮಾಡಿದ್ದಾರೆ. ಎಲ್ಲೊಂದಿದೆ, ಎಲ್ಲೊಂದು ಮಾಡಿದ್ದಾರೆ.
ಹಂಗೆ ಬರ್ತೀವಿ, ರೋಡ್ ಹಂಗೆ ಬರ್ತೀವಿ. ಸರಿ, ಬಾ. ಇದು ಅಕ್ರಮವಾಗಿ ಮಾಡಿರೋದು. ಲಾಸ್ಟ್ ವರ್ಗಿದೆ ಸರ್. ಇವು ಎಲ್ಲ ಅವನ ಮಾಡಿರೋದು. ಇದೆಲ್ಲ ಗ್ರಾಮ ಠಾಣೆ ಬರೋದು. ಇದು ಸರ್ವೆ ನಂಬರ್ ಬರೋದು ಇದು. ಮತ್ತೆ
ಸರ್ವೆ ನಂಬರ್ ಯಾವ್ದು ಬರೋದು?
6/4.
ಅದು?
ಅದು 6/4 ಬರುತ್ತೆ. ಹಿಂದ್ಗಡೆ ಇರೋದು ಗ್ರಾಮ ಠಾಣೆ ಬರುತ್ತೆ.
ಅದು ಸಾರ್ವಜನಿಕರ ಉದ್ಯಾನವನ.
ಇವಾಗ ಪ್ಲಾನ್ ಬೇರೆಯವ್ರ ಪ್ರಾಪರ್ಟಿ.
ಬೇರೆಯವ್ರ ಪ್ರಾಪರ್ಟಿ ಸಾರ್ವಜನಿಕ.
ಹೆಸರಲ್ಲಿ ಬರ್ತಾ ಇಲ್ಲ.
ಅಲ್ಲ, ಅವರ
తీసుకోండి ಜಗ್ಗಪ್ಪ.
ಮೈಕ್ ತೆಗಿರಪ್ಪ.
ಇಲ್ಲ, ಇಲ್ಲ, ಎಲ್ಲರೂ ಬಂದು
ಇಲ್ಲಿ ಸೈಡ್ ಮಾಡ್ಕೊಟ್ಟಿದ್ದಾನೆ. ಮನೆಗಳ ಮುಂದೆ ಸೈಡ್.
ಅದು ಅಲ್ದಿರ ಗ್ರಾಮ ಠಾಣ ಇವೆಲ್ಲ ಇದಾವೆ, ಗ್ರಾಮ ಠಾಣ ಸೈಡ್ಗಳೆಲ್ಲ ಮಾರ್ಕೊಂಡಿದ್ದಾರೆ.
ನಾನು ಮುಂದೆ.